Movie ಇವತ್ತಿನ ದಿನ ಫುಲ್ ಸಕ್ಸಸ್ ಆಗಿದೆ. ಸೊ ನಿಮ್ಮ ಫೀಲ್ ಹೇಗಿದೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ಒಬ್ಬ ನಿರ್ದೇಶಕನಿಗೆ ಇದೇ ಬೇಕಾಗಿರೋದು, ಒಂದು ಸಕ್ಸಸ್ ಬೇಕು.
ಇದು ನಿಮ್ಮ ಮೊದಲನೇ ಸಿನಿಮಾ ಅಲ್ವಾ ಸರ್?
ಇಲ್ಲ ಸರ್, ಮುಂಚೆ RX Suri ಮಾಡಿದ್ದೆ, ದುನಿಯಾ ವಿಜಯ್ ಅವ್ರದ್ದು.
RX Suri ನಿಮ್ಮದು.
ಹೌದು, RX Suri.
Okay, so ಇದು ಎರಡನೇ ಸಿನಿಮಾ.
ಹಾಂ, ಇದು ಎರಡನೇ ಸಿನಿಮಾ.
ಬಟ್ ಎರಡನೇ ಸಿನಿಮಾಗೆ ತುಂಬಾ ಟ್ವಿಸ್ಟ್ ಮಾತ್ರ ಟ್ವಿಸ್ಟ್ ಕೊಟ್ಟಿದ್ದೀರಾ ಮೂವೀಸಲ್ಲಿ.
ಗೆಲ್ಲಬೇಕಲ್ಲ ಸರ್, ಕಾಂಪಿಟೇಷನ್ ಯುಗ ಇದು, ಗೆಲ್ಲೇಬೇಕು.
ಹೌದು, ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಮಾತ್ರ. ಆಕ್ಚುಲಿ 100 ಡೇಸ್ ಅಂತ ಟ್ರೈಲರ್ ನೋಡಿದಾಗ ನಮಗೆ ಫೀಲ್ ಆಗಿತ್ತು.
Thank you sir, thank you,
but Radhika ಅವರೇ ಎರಡನೇ ಪಾತ್ರದಲ್ಲೂ ಕೂಡ ಕಾಣ್ತಾರೆ ಅಂತ ಮಾತ್ರ ಅದು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ.
<laughs> thank you sir.
ಅದೊಂದು ತುಂಬಾನೇ ಟ್ವಿಸ್ಟು. ರಮೇಶ್ ಸರ್ನ ನಾವು ಈ ಥರ ನೋಡಿದ್ ಬಂದು ಅಮೃತ ವರ್ಷಿಣಿಯಲ್ಲಿ, ಅದು ಬಿಟ್ಟರೆ ನೆಕ್ಸ್ಟ್ ಈ ಥರ ಕ್ಯಾರೆಕ್ಟರ್ನಲ್ಲಿ ತುಂಬಾನೇ ಇಂಪ್ರೆಸ್ ಆಯಿತು.
ಹಾಂ,
ನಿಮಗೆ ಯಾವ ರೀತಿ ಇದು ಸ್ಟೋರಿ ಕ್ರಿಯೇಷನ್ ಆಯ್ತು ಸರ್?
ಅಂದರೆ ಸ್ಟೋರಿ ಇದು ಬೇರೆ ಥರ ಒಂದು ಹೊಸ ಲೋಕನೇ ಸೃಷ್ಟಿ ಮಾಡಬೇಕು ಅಂತಂತೇಳಿ ಅಘೋರ ಕಾನ್ಸೆಪ್ಟ್ ಎತ್ಕೊಂಡೆ. ಆಲ್ರೆಡಿ ಅಘೋರ ಕಾನ್ಸೆಪ್ಟ್ ಇದ್ರೂ ಫೀಮೇಲ್ ಅಘೋರ ಕಾನ್ಸೆಪ್ಟ್ ಇರಲಿಲ್ಲ. ಹಾಗಾಗಿ ಫೀಮೇಲ್ ಅಘೋರ ಕಾನ್ಸೆಪ್ಟ್ ಇಟ್ಕೊಂಡ್ರೆ ಒಂದು ಹೊಸತನ ಜನಕ್ಕೆ ತೋರಿಸ್ಬೋದು ಅಂತ ಗೊತ್ತಾಯ್ತು. ಹಾಗಾಗಿ ಇದನ್ನ ಇಟ್ಕೊಂಡು ಒಂದಷ್ಟು ಹಾರರು, ಫ್ಯಾಮಿಲಿ ಸೆಂಟಿಮೆಂಟು ಎಲ್ಲ ಹಾಕಿ ಮಾಡಿದ್ದು.
ಈ ಕ್ಯಾರೆಕ್ಟರ್ಗೆ ರಾಧಿಕಾ ಕುಮಾರಸ್ವಾಮಿ ಅವರೇ ಸೆಲೆಕ್ಟ್ ಆಗ್ತಾರೆ ಅಂದ್ರೆ ಅವರೇ ಪರ್ಫೆಕ್ಟ್ ಅಂತ ಯಾವಾಗ ಅನ್ಸಿತ್ತು ನಿಮಗೆ? ಅಂದ್ರೆ ಕ್ಯಾರೆಕ್ಟರ್ ಡಿಸೈನ್ ಮಾಡ್ಬೇಕಾದ್ರೆ ಇದಕ್ಕೆ ಇವರೇ ಸೂಟೇಬಲ್ ಅಂತ ಅನ್ಸಿದ್ರ?
ಹೌದು ಹೌದು, ಪ್ರತಿಯೊಂದು ಪಾತ್ರನೂ ಡಿಸೈನ್ ಮಾಡೇ ಮಾಡಿದ್ದು. ಯಾಕಂದರೆ ಈ ಥರ ಕ್ಯಾರೆಕ್ಟರ್ ನಮ್ಗೆ ರಮೇಶ್ ಸರೇ ಏನಕ್ಕೆ ಚೂಸ್ ಮಾಡ್ಕೊಂಡ್ವಿ ಅಂತಂದರೆ ಯಾರು ಗೆಸ್ ಮಾಡೋಕ್ಕಾಗಲ್ಲ ಅವ್ರ ಕ್ಯಾರೆಕ್ಟರ್ಗಳನ್ನ. ಇವಾಗ ನಾನು ಅದನ್ನೇ ಬೇರೆಯವ್ರು ಯಾರಿಗೋ ಹಾಕಿದ್ರೆ ಈಸಿಯಾಗಿ ಗೆಸ್ ಮಾಡಿರೋರು what next ಅನ್ನೋವಂಥದ್ದು. ಸೊ ಅದನ್ನೆಲ್ಲ ಸಮವಾಗಿ ತೂಗಿಸ್ಕೊಂಡು ನಾವು ಕ್ಲೈಮ್ಯಾಕ್ಸಲ್ಲಿ ಹೇಳ್ತಾ ಹೋಗ್ತೀವಿ. ಬಟ್ ಅಲ್ಲಲ್ಲಿ ಹಿಂಟ್ ಕೊಡ್ತೀವಿ ಅವ್ರ ಕ್ಯಾರೆಕ್ಟರ್ಗಳು.
ಇದು ಸೆಕೆಂಡ್ ಪಾರ್ಟ್ ಯಾವಾಗ ಬರ್ತದೆ ಸರ್?
ಈ ಸಿನಿಮಾ ಗೆಲ್ಲಬೇಕು ಸರ್, <laughs> ದುಡ್ಡು ಬರಬೇಕು ಸರ್, ಖಂಡಿತ.
ಈ ಸಿನಿಮಾ ಆಲ್ರೆಡಿ ಗೆದ್ಬಿಟ್ಟಿದೆ ಸರ್. ಬರುತ್ತೆ ಸರ್, ಖಂಡಿತ ಬರುತ್ತೆ sir. All the best sir.
Thank you sir, thank you so much, thank you sir, thank you.
Thank you sir, thank you so much.